ಗೌರವವನ್ನು ತಂದುಕೊಡ್ತಕ್ಕಂಥದ್ದು ಮತ್ತು ಸಹಭಾಗಿತ್ವದಲ್ಲಿ ಯುವಜನರ ಆಡಳಿತವನ್ನು ಪ್ರಾರಂಭಿಸಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆ ಏನಿತ್ತೋ, ನಮ್ಮ ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥ ಸಂವಿಧಾನದ ಆಶಯ ಏನಿತ್ತೋ ಅದಕ್ಕೆ ಪೂರಕವಾಗಿ ಇವತ್ತು ಗೌರವಾನ್ವಿತ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಗಣಿಗ ರವಿರವರು ಒಂದು ಚಲನಶೀಲತೆಯಿಂದ ಎಲ್ಲ ವರ್ಗಕ್ಕೂ ಕೂಡ, ಎಲ್ಲ ಜನ ಸಮುದಾಯಕ್ಕೂ ಕೂಡ ಒಂದು ಸಹಭಾಗಿತ್ವವನ್ನು ಉಂಟು ಮಾಡ್ತಕ್ಕಂಥ ಒಬ್ಬ ಅಪರೂಪದ ಯುವ ಮನುಷ್ಯ ಆಗಿದ್ದಾರೆ. ಈ ಕ್ಷೇತ್ರ ಕಳೆದ 30 ವರ್ಷಗಳಿಂದ ಒಂದು ರೀತಿಯಲ್ಲಿ ಸಂಕೀರ್ಣತೆಯನ್ನು, ಜಟಿಲತೆಯನ್ನು ಮತ್ತು ತಲ್ಲಣ ಮತ್ತು ಪಲ್ಲಟಗೊಳ್ತಕ್ಕಂಥ ದಿನಗಳನ್ನು ಕೂಡ ನೋಡ್ತಾ ಇದ್ದಾರೆ. ಅವಿಭಾಜಿತ ವಿಧಾನಸಭಾ ಕ್ಷೇತ್ರ ಆದ ನಂತರ ಇವತ್ತು ಅವೆಲ್ಲವನ್ನು ಹೋಗ್ಲಾಡಿಸ್ಬೇಕು, ಭಾವೈಕ್ಯತೆ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಆ ಮುಖಾಂತರ ನಾವು ಹೊಸ ಒಂದು ಪರಂಪರೆಯ ಮಾರ್ಗದರ್ಶಿಗಳೆಂದು ಕರೆಯಲ್ಪಡ್ತಕ್ಕಂಥ ಯುವ ಜನರಿಗೆ ನಾವು ಹೊಸ ಒಂದು ಆಯಾಮವನ್ನು ಉಂಟು ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಹೊಂದಿರತಕ್ಕಂಥ ಒಬ್ಬ ಅಪರೂಪದ ಯುವಕ. ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಕ್ರಿಯಾಶೀಲತೆ ಮತ್ತೆ ಅವರಿರ್ತಕ್ಕಂಥ ಒಂದು ಬದ್ಧತೆ. ಆ ಬದ್ಧತೆ ಯಾಕೆಂದ್ರೆ ಶ್ರೇಣೀಕೃತ ನಾಯಕತ್ವಕ್ಕೆ ತುಂಬಾ ಆದ್ಯತೆ ಇರ್ತಕ್ಕಂಥದ್ದು. ಇವತ್ತು ಏನು ಅಪ್ಸರ ಹೆಸರು ಹೇಳ್ಕೊಂಡು, ಔಷಧಿ ಹೆಸರು ಹೇಳ್ಕೊಂಡು, ಬೇರೆ ಬೇರೆ ಆಲೋಚನೆಗಳು ಇಟ್ಕೊಂಡು ಬಂದಂಥ ಶಾಸಕರುಗಳ ನಡುವೆ ಒಬ್ಬ ಏನೂ ಇಲ್ಲದಂತೆಯೇ ಇವತ್ತು ಹೇಮಾವತಿ ಭಾಗ ಅಥವಾ VC ನಾಲ ವಿಭಾಗದ ರೈತರ ಕಟ್ಟೆ ಕಡೆಯ ಆ ಒಂದು ಏನು ನಮ್ಮ ರೈತ ನರ ಅಂತ ಏನು ಕರಿತೀವೋ ಆ ನಾಲೆ, ಆ ನಾಲೆಯ ಕಡೆಯ ಭಾಗದ ಒಬ್ಬ ರೈತನ ಮಗನಾಗಿ ಆ ನಾಲೆ ಹೋಗೋದೇ ಇಲ್ಲ ಗಣಿಗಕ್ಕೆ. ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ನನಗಂತೂ ಖುಷಿ ಆಗ್ತದೆ. ಯಾಕೆಂದ್ರೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಆಲೋಚನೆಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು ಮಕ್ಕಳ ಯುವ ಜನರೇ, ನಾವೆಲ್ಲ ಹೇಳ್ತೀವಿ. ಇವತ್ತೇನು ನ್ಯಾಷನಲ್ ಯೂತ್ ಪಾಲಿಸಿ ಮತ್ತು ರಾಜ್ಯ ಯುವ ನೀತಿ, ದಿವಂಗತ ವಾಜಪೇಯಿರವರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ Youth Affairs and Sports Minister ಶ್ರೀಯುತ ಅನಂತ್ ಕುಮಾರ್ ಅವರು ಅವತ್ತು ರಾಷ್ಟ್ರೀಯ ಯುವ ನೀತಿಯನ್ನು ಅನೌನ್ಸ್ ಮಾಡ್ತದೆ. ಆಗ ರಾಜ್ಯ ಯುವ ನೀತಿಯನ್ನು VKNR Rao ಅಂತಕ್ಕಂಥ ಮಾನವ ಸಂಪನ್ಮೂಲ ಸಚಿವರು ಮೊರಾರ್ಜಿ ದೇಸಾಯಿ ಪ್ರಧಾನಮಂತ್ರಿಗಳಾದಾಗ 18ರಿಂದ 35 ವರ್ಷದ ಯುವ ಜನರು ಯುವ ಜನರು ಅಂತ ಕನ್ಸಿಡರ್ ಮಾಡಿದರು. ಆದರೆ ಬದಲಾಗ್ತಕ್ಕಂಥ ವಿದ್ಯಮಾನಗಳಲ್ಲಿ ದಿವಂಗತ ವಾಜಪೇಯಿ ನೇತೃತ್ವದ ಕ್ಯಾಬಿನೆಟ್ 13ರಿಂದ 29 ವರ್ಷದ ಯುವ ಜನರು ಅಂತೇಳಿ ಕ್ಲಿಯರ್ ಮಾಡ್ತಾರೆ. ಆದರೆ ದಿವಂಗತ ಜೀವರಾಜ್ ಅವರನ್ನು ನಾವು ನೆನ್ಕೊಳ್ಬೇಕಾಗ್ತದೆ. ಯುವ ಸಬಲೀಕರಣ ಮತ್ತು ಕ್ರೀಡಾ ಸಚಿವರಾದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಏಕಕಾಲಕ್ಕೆ 22 ಜಿಲ್ಲೆಗಳಲ್ಲಿ ಕಲಾಮಂದಿರ ಮತ್ತು ಸ್ಟೇಡಿಯಂನ ಶಂಕುಸ್ಥಾಪನೆ ಮಾಡ್ತಾರೆ. ಅದೇ ವರ್ಷದಲ್ಲಿ ಉದ್ಘಾಟನೆ ಕೂಡ ಮಾಡ್ತಾರೆ 2 ವರ್ಷಗಳಲ್ಲಿ. ಅವ್ರು ಯಾಕಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ ಜಾತ್ಯತೀತ ಸಮಾಜವಾದ ಪ್ರಜಾಪ್ರಭುತ್ವನ ಉಳಿಸಬೇಕು, ಪ್ರತಿಯೊಬ್ಬನು ಕೂಡ ಪ್ರಜಾಪ್ರಭುತ್ವದ ಆಶಯಕ್ಕೆ ನಾಯಕತ್ವವನ್ನು ಬೆಳೆಸಬೇಕು ಅಂತಕ್ಕಂಥ ದೂರದೃಷ್ಟಿ ಉಂಟು ಜೀವರಾಜ್ ಅವರು ನಂತರದ ದಿನಗಳಲ್ಲಿ ಯೂತ್ ಪಾಲಿಸಿನ ಒಂದು ರೀತಿಯಲ್ಲಿ ಬುಡಮೇಲಾಗ್ತದೆ. ರಾಜ್ಯ ಯುವ ನೀತಿನ ಅನೌನ್ಸ್ ಮಾಡ್ತಾರೆ. ಯಾಕೆಂದ್ರೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಜೊತೆ ನನಗೆ 30 ವರ್ಷ ಸಂಪರ್ಕ ಇದೆ. ಆ ಇಲಾಖೆಯಲ್ಲಿ ಪ್ರಶಸ್ತಿ ತಗೊಂಡಿದ್ದೆ. ಲೋಕನಾಯಕ ಯುವಜನ ತರಬೇತಿ ಕೇಂದ್ರ ಅಂತೇಳಿ ಜಯಪ್ರಕಾಶ್ ನಾರಾಯಣ ಹೆಸರಲ್ಲಿ ಹಿಂಗೆ ಏನಿದೆ ನಿಮ್ಮಲ್ಲಿ ಏನೆಲ್ಲ ಸ್ಪೋರ್ಟ್ಸ್ ಇದೆ, ಇದಕ್ಕೆಲ್ಲ ತರಬೇತಿ ಉಚಿತ ತರಬೇತಿ ಕೊಡಲಿಕ್ಕೆ ಯುವ ಚೇತನ, ಯುವ ಪ್ರೇರಣೆ, ಯುವ ಸಂವಹನ ಅಂತಕ್ಕಂಥ ತರಬೇತಿನ ಉತ್ತರಳ್ಳಿ ತಾಲೂಕಲ್ಲಿ ಉಚಿತವಾಗಿ ಕೊಡ್ತಿದ್ರು. ಆ ಎಲ್ಲ ಕೆಲಸವನ್ನು ಇಲಾಖೆ ಮಾಡ್ತಿದ್ರು ನಮ್ಮ ಮಾನ್ಯ ಶಾಸಕರು. ಯಾಕೆಂದ್ರೆ ಇವತ್ತು ಇನ್ನೂ 3 ವರ್ಷ ಈ ರಾಜ್ಯದಲ್ಲಿ ಶಾಸಕರಾಗಿರ್ತಾರೆ. ಇನ್ನೂ 3.5 ವರ್ಷ ಈ ರಾಜ್ಯದಲ್ಲಿ ಶಾಸಕರಾಗಿರ್ತಾರೆ ಗೌರವಾನ್ವಿತ ರವಿಕುಮಾರ್ ಗಣಿಗರವರು. ನಾನು ಒಂದು ಮಾತು ಹೇಳ್ತೀನಿ ಸರ್, ಇತರರಿಗೆ, ಯಾಕೆ ಅಂದರೆ ಇತರರಿಗೆ ಒಂದು ಪ್ರೇರಣೆ ಆಗಬೇಕು, ಪ್ರೀತಿ ಆಗಬೇಕು. ಆ ಒಂದು ಆಲೋಚನೆ ಇಟ್ಕೊಂಡು ಮಾನ್ಯ ಇವತ್ತು ಯೂತ್ ಅಫೇರ್ಸ್ ಮಿನಿಸ್ಟರ್ ಇಲ್ಲ ಸ್ಟೇಟಲ್ಲಿ, ನಮ್ಮ ಮುಖ್ಯಮಂತ್ರಿಗಳ ತಾವಿದೆ. ದಯವಿಟ್ಟು ರಾಜ್ಯ ಯುವ ನೀತಿಗೆ ಮಾರ್ಪಾಡು ತಂದು ಏನು ಇವತ್ತು ನಮ್ಮಲ್ಲಿ ಕ್ರೀಡೆಯಲ್ಲಿ 1% ಗ್ರಾಮ ಪಂಚಾಯತ್ 2% ಅನುದಾನ ಇದೆ ಸರ್. ನೆಕ್ಸ್ಟ್ 25-26ನೇ ಸಾಲಿನಲ್ಲಿ ಇದೇ ಉನ್ನತ ಮಟ್ಟದಲ್ಲಿ 2% ಹಣವನ್ನು ನಮ್ಮ ಅಂಗಡಿ ತಗೊಂಡಿದ್ದೀವಿ. ನೀವು ಎಲ್ಲರೂ ಇವತ್ತು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಒಂದು ರಾಜ್ಯ ಮಟ್ಟದ ಒಂದೊಂದು ಬೆಳಕಿನ ಪಂದ್ಯಾವಳಿಗಳನ್ನು ಈ 5 ದಿನಗಳ ಕಾಲ ಊಟ ವಸತಿ ಕೊಟ್ಟು ನೇತೃತ್ವದಲ್ಲಿ 25-26ನೇ ಸಾಲಿನಲ್ಲಿ ಇಂಥದೇ ವಾಲಿಬಾಲ್ ಪಂದ್ಯಾವಳಿನ ಅಥವಾ ಕಬಡ್ಡಿಯನ್ನು ಗ್ರಾಮೀಣ ಕಡೆಗೆ ಉತ್ತೇಜಿಸ್ತಕ್ಕಂಥ ಸರ್ಕಾರದ ಇಲಾಖೆ ದುಡ್ಡಿದೆ, ಅನುದಾನ ಇದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳಲ್ಲಿ ಎಲ್ಲ ಅನುದಾನಗಳಿದೆ. ಶಾಸಕರ ನೇತೃತ್ವದಲ್ಲಿ ಕಮಿಟಿ ಮಾಡಿ, ಯಾಕೆಂದ್ರೆ ಕೆರಗೋಡು ತಾನೊಂದೇ ಅನ್ನೋ ಭಾವನೆಯೊಂದಿಗೆ ಕ್ರೀಡೆಯಲ್ಲಿ ಒಂದು ಭಾವೈಕ್ಯತೆಯನ್ನು ಉಂಟು ಮಾಡ್ತಕ್ಕಂಥ ಗ್ರಾಮ ಆಗಬೇಕು. ಈ ನಿಟ್ಟಿನಲ್ಲಿ ಮಾನ್ಯ ಶಾಸಕರಿಗೆ ನಾನು ಕೂಡ ಸಲಹೆಗಾರನಾಗಿ ಈಗ ಅನುಷ್ಠಾನದ ವಿಧಾನದಲ್ಲಿ ಒಂದು ಒಳ್ಳೊಳ್ಳೆಯ ಮಾರ್ಗೋಪಾಯನ, ಯಾಕೆಂದ್ರೆ ಅವರೇನು ಸ್ಥಿತಿವಂತ ಕುಟುಂಬದಲ್ಲಿ ಬಂದವರಲ್ಲ, ಅವರು ಕೂಡ ಶ್ರಮಿಕ ವರ್ಗದ ಕುಟುಂಬದಿಂದ ಬಂದಂಥವ್ರು. ಅವರಿಗೆ ಸರ್ಕಾರದ ಹಣದಲ್ಲಿ ಬೊಕ್ಕಸವನ್ನು ಖಾಲಿ ಮಾಡಬೇಕು ಅಂತಕ್ಕಂಥದ್ದಲ್ಲ, ಜನರ ಹಣವನ್ನು ಜನರು ತಲುಪಿಸ್ಬೇಕಂತ ವಿಧಾನದಲ್ಲಿದ್ದಾರೆ ಗೌರವಾನ್ವಿತ ಶಾಸಕರು. ಈ 3.5 ವರ್ಷಗಳಲ್ಲಿ ಇಲ್ಲೊಂದು ಸುಸಜ್ಜಿತವಾದ ಸ್ಟೇಡಿಯಮ್ಮು ಈಗಾಗಲೇ ಮಾನ್ಯ ಅವರೇನು ಹೇಳಿದ್ದಾರೆ, ಆ ಒಂದು ಉನ್ನತವಾದಂಥ ಎಲ್ಲ ಮಜಗಳನ್ನು ಹೊಂದಿರತಕ್ಕಂಥ ಒಂದು ಗ್ಲೋಬಲ್ ವಾರ್ಮಿಂಗ್ ಥರ ಒಂದು ಎಲ್ಲ ಮಲ್ಟಿಪಲ್ ಪರ್ಪಸ್ ಹೊಂದಿರತಕ್ಕಂಥ ವಾಲಿಬಾಲ್ ಆಗ್ಬೋದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ಬೇರೆ ಬೇರೆ ಒಂದು ಕೋರ್ಟನ್ನು ನಿರ್ಮಾಣ ಮಾಡ್ತಕ್ಕಂಥ ಅಂಗಳ ಕೂಡ ಇದೆ. ಅಂಥ ಅಂಗಳವನ್ನು ಈ 3 ವರ್ಷಗಳಲ್ಲಿ ಸುಸಜ್ಜಿತವಾದಂಥ ಒಂದು ಸ್ಟೇಡಿಯಮನ್ನು, ವಿವಿಧ ಕೋರ್ಟ್ಗಳನ್ನು ತಯಾರು ಮಾಡ್ತಕ್ಕಂಥ ಕೆಲಸಕ್ಕೆ ಅದು ನರೇಗಾ ಯೋಜನೆಗಳನ್ನು ಕೂಡ ಬಳಸ್ಕೋಬೋದು ಕೋರ್ಟ್ಗಳಿಗೆ. ಅವೆಲ್ಲವನ್ನ ಬಳಸ್ಕೊಂಡು ಇಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಸ್ಟೇಡಿಯಂ ನಿರ್ಮಾಣ ಮಾಡಲಿ. ಹಾಗೆಯೇ ಗೌರವಾನ್ವಿತ ವಿನಯ್ ಕುಮಾರ್ ಅವರು, ಯಾಕೆಂದರೆ ಯಾರಿಗೆ ಕುತೂಹಲ ಭರಿತವಾದ ಮನಸ್ಸಿರುತ್ತೋ, ನಾನು ಇನ್ನೇನೆಲ್ಲ ಸಾಧಿಸಬೇಕು ಅಂತಕ್ಕಂಥ ಒಂದು ಹಠಾಚಲ ಇರುತ್ತೋ, ಅವರು ಜನರಿಗೆ ಏನಾದ್ರು ತಲುಪಿಸ್ಬೇಕಾದಂಥ ವಿಧಾನವನ್ನು, ಯಾಕೆಂದರೆ ಶ್ರಮ ಪಟ್ಟಂಥ ಹಣದಲ್ಲಿ ನಾನು ಒಂದಷ್ಟು ಸೇವೆ ಮಾಡಬೇಕು ಅಂತಕ್ಕಂಥ ಆ ಮನಸ್ಸು ಬರ್ತದಲ್ಲ, ಆ ಮನಸ್ಸು ದೊಡ್ಡದು. ಆ ಮನಸ್ಸಿಗೆ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಗೌರವಾನ್ವಿತ ವಿನಯ್ ಕುಮಾರ್ ಅವರಿಗೆ ಮತ್ತು ಯೂತ್ ಕಾಂಗ್ರೆಸ್ ನಿಜಕ್ಕೂ ಕೂಡ ಯೂತ್ ಕಾಂಗ್ರೆಸ್ಸಿಂದ ಬಂದಂಥವ್ರು ರಾಜ್ಯ, ರಾಷ್ಟ್ರ, ಬೇರೆ ಬೇರೆ ಹಂತದಲ್ಲಿ ಮಂತ್ರಿಗಳಾಗಿದ್ದಾರೆ, ಎಲ್ಲವನ್ನೇ ಕೆಲಸ MLAಗಳಾಗಿದ್ದಾರೆ. ಹಾಗೇನೆ ಜಿಲ್ಲಾ ಯುವ ಕಾಂಗ್ರೆಸ್ನ ನಿಕಟಪೂರ್ವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ವಿಜಯ್ ಕುಮಾರ್ ಅವರು, ಮತ್ತು ಇವತ್ತೇನು ಅತಿಥೇಯ ಗ್ರಾಮ ಸರ್ಕಾರ ನವೀನ್ ಕುಮಾರ್ ಅವರು, ಬೇರೆ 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 ಕಾರ್ಯಕ್ರಮಗಳಲ್ಲಿ ಆಲೋಚನೆ ಮಾಡಿರ್ತಕ್ಕಂಥವ್ರು, ತುಂಬ ಸಂಕೀರ್ಣ ಮತ್ತು ಸಂಕಷ್ಟ ಮತ್ತು ಅಷ್ಟೇ ಸಮಷ್ಟಿ ಪ್ರಜ್ಞೆಯಿಂದ ಎಲ್ಲರನ್ನೂ ಒಟ್ಟುಗೂಡಿಸ್ತಕ್ಕಂಥ ಒಬ್ಬ ನವೀನ್ ಕುಮಾರ್ ಕೂಡ ಯುವಜನರಾಗಿದ್ದಾರೆ. ಎಲ್ಲ ಪ್ಯಾಕ್ಸ್, ಇವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರುಗಳು ಮತ್ತು ವಿವಿಧ ಹಂತಗಳಲ್ಲಿರ್ತಕ್ಕಂಥ ಎಲ್ಲ ಯುವಜನರಿಗೆ ದಯವಿಟ್ಟು ಸರ್ಕಾರದ ಹಣವನ್ನು ಸದುಪಯೋಗ ಪಡಿಸ್ಕೊಂಡು ಒಂದು ಸಾಮೂಹಿಕ ಹೊಣೆಗಾರಿಕೆಯಿಂದ ಇಲ್ಲಿ ಯಾರನ್ನೂ ಕೂಡ ವೈಭವೀಕರಿಸದಂತೆಯೇ ಪ್ರೀತಿಯಿಂದ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇನ್ನು 3-3.5 ವರ್ಷಗಳಲ್ಲಿ ಕ್ರೀಡೆ, ಸಂಸ್ಕೃತಿ, ಸೇವೆ ಏನು ಮೂರು ಆಶಯಗಳಿದೆ, ಆ ಆಶಯವನ್ನು ಈಡೇರಿಸ್ತಕ್ಕಂಥ ಕೆಲಸಕ್ಕೆ ನೀವೆಲ್ಲ ಸನ್ನದ್ಧರಾಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತೇನು ನಿಮ್ಮಲ್ಲಿ ಭಾಷೆಗಿಂತ ಭಾವನೆಗಳು ಮುಖ್ಯ, ಭಾವನೆಗಳಿಗೆ ಬಂಧನವಿಲ್ಲ, ವಿಶ್ವಾಸಕ್ಕೆ ವ್ಯಾಪ್ತಿ ಇಲ್ಲ ಅನ್ನುವಾಗೆ ಭಾವನೆಗಳ ಬಿಂದು ಸ್ಫೂರ್ತಿಯಾಗಬೇಕು ಈ ಕ್ರೀಡೆ, ನಿಮ್ಗೆಲ್ರಿಗೂ ಸ್ಫೂರ್ತಿಯಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲಿ ಕರೆದು ಎರಡು ಮಾತನಾಡಲು ಅನುವು ಮಾಡಿಕೊಟ್ಟಂಥ ಗೌರವಾನ್ವಿತ ಗ್ರಾಮ ಸರ್ಕಾರದ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ, ಮಾನ್ಯ ಶಾಸಕರಿಗೆ, ಮತ್ತು ಏನು ಎಲ್ಲರೊಳಗೊಂದು ಮಂಕುತಿಮ್ಮದ ಕಗ್ಗದ ಅಧ್ಯಕ್ಷ ಅಂತ ಶ್ರೀಯುತ ವಿನಯ್ ಕುಮಾರ್ ಅವರಿಗೆ, ಎಲ್ಲ ಕ್ರೀಡಾಪಟುಗಳಿಗೆ ನಾನು ಅಭಿನಂದನೆಗಳು ಮತ್ತು ಧನ್ಯವಾದ ಹೇಳಿ ನನ್ನ ಪುಟ್ಟ ಭಾಷಣ ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.